ಪಶ್ಚಿಮ ಬಂಗಾಳದಲ್ಲಿ ಶಾಲಾ ಶಿಕ್ಷಕರ ನೇಮಕಾತಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಬುರ್ವಾನ್ನ TMC ಶಾಸಕ ಜೀವನ್ ಕೃಷ್ಣ ಸಹ ಬಂಧನವಾಗಿದೆ. ED Arrest ಮಾಡೋದಕ್ಕೆ ಹೋದಾಗ ಗೋಡೆ ಹಾರಿ ಚರಂಡಿಗೆ ಬಿದ್ದಿರೋದು ಶಾಸಕ. ಮೊಬೈಲ್ ಅನ್ನು ಚರಂಡಿಗೆ ಎಸೆದಿರೋದು ಶಾಸಕ ಜೀವನ್ ಕೃಷ್ಣ ಸಹ. ಆದರೂ ಬೆನ್ನಟ್ಟಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು Arrest ಮಾಡಿದ್ದಾರೆ. ಚರಂಡಿಗೆ ಬಿದ್ದು ಗಲೀಜು ನೀರಿಂದ ಒದ್ದೆಯಾಗಿರೋದು ಶಾಸಕ. ಹಣ ಅಕ್ರಮ ವರ್ಗಾವಣೆಯಲ್ಲಿ ಆರೋಪಿಯಾಗಿರೋದು ಶಾಸಕ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ CBI ಬಂಧಿಸಿ ಆನಂತರ ಬಿಡುಗಡೆ ಮಾಡಿತ್ತು. ಈಗ ED ಅಧಿಕಾರಿಗಳು ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಶಾಲಾ ಶಿಕ್ಷಕರ ನೇಮಕಾತಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಬುರ್ವಾನ್ನ TMC ಶಾಸಕ ಜೀವನ್ ಕೃಷ್ಣ ಸಹ ಬಂಧನವಾಗಿದೆ. ED Arrest ಮಾಡೋದಕ್ಕೆ ಹೋದಾಗ ಗೋಡೆ ಹಾರಿ ಚರಂಡಿಗೆ ಬಿದ್ದಿರೋದು ಶಾಸಕ. ಮೊಬೈಲ್ ಅನ್ನು ಚರಂಡಿಗೆ ಎಸೆದಿರೋದು ಶಾಸಕ ಜೀವನ್ ಕೃಷ್ಣ ಸಹ. ಆದರೂ ಬೆನ್ನಟ್ಟಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು Arrest ಮಾಡಿದ್ದಾರೆ. ಚರಂಡಿಗೆ ಬಿದ್ದು ಗಲೀಜು ನೀರಿಂದ ಒದ್ದೆಯಾಗಿರೋದು ಶಾಸಕ. ಹಣ ಅಕ್ರಮ ವರ್ಗಾವಣೆಯಲ್ಲಿ ಆರೋಪಿಯಾಗಿರೋದು ಶಾಸಕ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ CBI ಬಂಧಿಸಿ ಆನಂತರ ಬಿಡುಗಡೆ ಮಾಡಿತ್ತು. ಈಗ ED ಅಧಿಕಾರಿಗಳು ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ.